ಹಲೋ ಎವ್ರಿವನ್, ನಾನು Sujatha. Welcome you to my channel. ಮತ್ತು ನಮ್ಮೂರು ತಿಪಟೂರು. ಇದು ನನ್ನ ಫಸ್ಟ್ ವಿಡಿಯೋ, ಅಂದರೆ ಫಸ್ಟ್ ಪೋಸ್ಟು. ಹಾಗಾಗಿ ಎಲ್ರಿಗೂ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ನಾನು ಮನೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ನನ್ನ ಫಸ್ಟ್ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ಮೋಸ್ಟ್ ಫೇಮಸ್ ಆ್ಯಂಡ್ ಫ್ಯಾಮಿಲಿಯರ್ ತಿಂಡಿಯಾದ uppittu ಮತ್ತು kesaribath ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಸ್ವೀಟ್ನೊಂದಿಗೆ ಸ್ಟಾರ್ಟ್ ಮಾಡ್ತೀನಿ. ಈಗ ಸ್ವೀಟ್ ಅಂದರೆ ಕೇಸರಿಬಾತ್ ಮಾಡೋಕ್ಕೆ ಇಲ್ಲಿ ನಾನು 2 ಕಪ್ಪು ನೀರು ತೊಗೊಂಡಿದ್ದೀನಿ. 2 ಕಪ್ ನೀರಿಗೆ ನಾನು ಇಲ್ಲಿ 3/4 ಕಪ್ಪಷ್ಟು ಸಕ್ಕರೆ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಇದನ್ನು ಕುದಿಯೋಕೆ ಇಡ್ತೀನಿ. ಈ ನೀರಿನ ಜೊತೆಗೆ ಒಂದು 4 ದಳ ಕೇಸರಿನೂ ಸೇರಿಸಿದ್ದೀನಿ ನಾನು. ಮತ್ತೀಗ ಏಲಕ್ಕಿ ಪೌಡ್ರ್ ಮಾಡ್ಕೊಳ್ಳೋಣ. ಫಸ್ಟು ಏಲಕ್ಕಿ 2 ಏಲಕ್ಕಿ ತೊಗೊಂಡಿದ್ದೀನಿ. 2 ಏಲಕ್ಕಿಗೆ ಒಂದು ಸ್ವಲ್ಪ ಸಕ್ಕರೆ ಸೇರಿಸಿದ್ದೀನಿ, ಅಂದರೆ ಬೇಗ ಪೌಡ್ರ್ ಆಗುತ್ತೆ ಅಂತ ಸೇರಿಸ್ಬಿಟ್ಟು ಇದನ್ನು ಕುಟ್ಕೊತಿದ್ದೀನಿ. ಸೊ ಆಯಿತು, ಪೌಡ್ರ್ ಆಗಿದೆ ಇದು. ಈ ಪೌಡ್ರನ್ನು ಬಿಸಿಗಿಟ್ಟರು ನೀರು ಮತ್ತು ಸಕ್ಕರೆ ಜೊತೆ ಸೇರಿಸೋಣ. ಸೇರಿಸ್ಬಿಟ್ಟು ಇದನ್ನು ಒಂದು ಕುದಿ ಬರೋಕೆ ಬಿಟ್ಬಿಡೋಣ. ಇದು ಸಕ್ಕರೆ ಕರಗಿದ್ರೆ ಸಾಕು, ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಕರಗಿದ್ರೆ ಸಾಕು. ಇದನ್ನು ಕಾದ್ಮೇಲೆ ಇದನ್ನು ಸೈಡ್ಗೆ ಇಟ್ಬಿಡೋಣ. ಸೈಡ್ಗೆ ಇಟ್ಬಿಟ್ಟು ಈಗ ಒಂದು ಮಾವಿನ ಹಣ್ಣು ತೊಗೊಳೋಣ. ಸೊ ಮಾವಿನ ಹಣ್ಣು ಸೀಸನ್ ಅಲ್ವಾ, ಈಗ ನಾನು ಮಾವಿನ ಹಣ್ಣಿಂದು ಕೇಸರಿಬಾತ್ ಮಾಡ್ತಿದ್ದೀನಿ, ಅದು ನಿಮ್ಗೆ ಮೆನ್ಷನ್ ಮಾಡಲಿಲ್ಲ. ಸೊ ಮಾವಿನ ಹಣ್ಣು ಇದೆ ನನ್ನ ಹತ್ರ ಇವತ್ತು. ಸೊ ಮಾವಿನ ಹಣ್ಣು ಹಾಕ್ಬಿಟ್ಟು ಕೇಸರಿಬಾತ್ ಮಾಡ್ತಿದ್ದೀನಿ. ಸೊ ಮಾವಿನ ಹಣ್ಣನ್ನ ಸಿಪ್ಪೆ ತಗೊಂಬಿಟ್ಟು ನೀಟಾಗಿ ದಪ್ಪ ಹೋಲಿರುತ್ತಲ್ಲ ತುರಿಯೋದ್ರಲ್ಲಿ, ಅದರಲ್ಲಿ ನಾನು ತುರ್ಕೊತಿದ್ದೀನಿ. ಇದನ್ನು ಸಣ್ಣದಾಗಿ ಪೀಸು ಮಾಡ್ಕೋಬೋದು, ಬಟ್ ಪೀಸ್ ಮಾಡೋದಕ್ಕಿಂತ ಇದು ಬೆಟ್ರ್ ಅನಿಸುತ್ತೆ. ಅಥವಾ ಕೆಲವರು ಪ್ಯೂರಿ ಮಾಡಿಬಿಟ್ಟು ಹಾಕ್ತಾರೆ, ಬಟ್ ಪ್ಯೂರಿಕ್ಕಿಂತ ಮತ್ತು ಪೀಸ್ ಮಾಡೋದಕ್ಕಿಂತ ಇದು ಒಂದು ಸತಿ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಗ್ರೇಟ್ ಮಾಡ್ಕೊಳೋದು ಬೆಟರ್ ಅನಿಸುತ್ತೆ ಮತ್ತು ಸಿಂಪಲಾಗೂ ಮುಗ್ದೋಗುತ್ತೆ. ಈಗ ರವೆ ಹುರ್ಕೊಳ್ಳೋಣ. ರವೆಗೆ ನಾನಿಲ್ಲಿ ಅರ್ಧ ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೊ ಅರ್ಧ ಕಪ್ ಚಿರೋಟಿ ರವೆಗೆ ನಾನಿಲ್ಲಿ 1/4 ಕಪ್ಪು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ನಾನು ಮತ್ತೆ ಇನ್ನೂ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಿದ್ದೀನಿ. ಕೇಸರಿ ಬಾತ್ಗೆ ಸ್ವಲ್ಪ ತುಪ್ಪ ಇದ್ರೇ ಚೆನ್ನಾಗಿ ಅನ್ಸೋದು. ಈ ಇನ್ನೆರಡು ಸ್ಪೂನ್ ತುಪ್ಪ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಗೋಡಂಬಿ ಸೇರಿಸ್ಕೊತಿದ್ದೀನಿ. ಗೋಡಂಬಿ ಪೀಸ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಸೇರಿಸ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊತೀನಿ. ಸೊ ರವೆ ಒಳಗನೆ ಅದು ಕೂಡ ಫ್ರೈ ಆಗುತ್ತೆ, ಅಂದರೆ ರೋಸ್ಟ್ ಆಗುತ್ತೆ ಚೆನ್ನಾಗಿ. ಮತ್ತೀಗ ಒಂದು 2 ಲವಂಗ ಹಾಕ್ತಿದ್ದೀನಿ ನಾನು. ಲವಂಗ ಅಂದರೆ ಫ್ಲೇವರ್ಗೋಸ್ಕರ ಲವಂಗ ಹಾಕಿದ್ದೀನಿ. ಏಲಕ್ಕಿ ನಾನು ಆಲ್ರೆಡಿ ನೀರಿಗೆ ಸೇರಿಸಿದ್ದೀನಿ. ಸೊ ಹಾಗಾಗಿ ಇಷ್ಟು ಮಾತ್ರ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ರೋಸ್ಟ್ ಅಂದರೆ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಇದಕ್ಕೀಗ ಮಾವಿನ ಹಣ್ಣು ಅಂದರೆ ತುರಿದಿಟ್ಟಿದ್ನಲ್ಲ, ಆ ಮಾವಿನ ಹಣ್ಣನ್ನು ಇದ್ರೊಳಗೆ ಸೇರಿಸ್ಕೊಳ್ಳೋಣ. ಈಗ ಮಾವಿನ ಹಣ್ಣು ಸೇರಿಸಾದ್ಮೇಲೆ ಇದು ಮತ್ತು ರವೆ ಜೊತೆ ತುಪ್ಪದ ಜೊತೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆನೇ ಸ್ವಲ್ಪ 5 ನಿಮಿಷ ಫ್ರೈ ಆದಮೇಲೆ ಇದು ಕಾಯಿಸಿಟ್ಟಿದ್ನಲ್ಲ ನೀರು, ಆ ನೀರನ್ನ ಸೇರಿಸ್ಬೇಕು ಇದಕ್ಕೆ. ಕಾಯಿಸಿಟ್ಟಿರೋದು ಅಂದರೆ ತಣ್ಣಗಾಗಿರ್ಬಾರ್ದು, ಅದು ಬಿಸಿನೇ ಇರಬೇಕು ನೀರು. ಬಿಸಿ ನೀರನ್ನೇ ಸೇರಿಸ್ಬೇಕು ಇದಕ್ಕೆ. ಸೊ ಬಿಸಿ ಇದೆ, ನಾನು ಅಂದರೆ ಮತ್ತೆ ಸಿಮ್ಮಲ್ಲಿ ಇಟ್ಟಿದ್ದೆ ನಾನು, ಹಾಗಾಗಿ ಬಿಸಿನೇ ಇದೆ ನೀರು. ಆ ನೀರನ್ನ ಇದನ್ನ ನಿಧಾನಕ್ಕೆ ಸೇರಿಸ್ಕೊಂಡು ಮತ್ತೆ ಇದನ್ನು ತಿರುಗಿಸ್ತಾನೆ ಇರಬೇಕು ಕೇಸರಿ ಭಾತ್ನ, ಅದರ್ವೈಸ್ ಗಂಟಾಗ್ಬಿಡುತ್ತೆ. ಸೊ ಗಂಟಾಗಬಾರ್ದು ಅಂದರೆ ಒಂದು ಕೈಲಿ ತಿರುಗಿಸ್ಕೊಂಡು ಒಂದು ಕೈಲಿ ನೀರು ಹಾಕ್ಕೊಂಡು ಮಾಡ್ತಾ ಇರಬೇಕು. ನಾನಿಲ್ಲಿ 4 ಕಪ್ಪು ಅಂದರೆ 2 ಕಪ್ ನೀರು ಸೇರಿಸಿದ್ದೆ. ಅಂದರೆ 1:4 ಆ ರೇಷೋದಲ್ಲಿ ನೀರು ಸೇರಿಸ್ತೀನಿ. ಈಗ 1 ಕಪ್ಪು ರವೆ ಆದರೆ 4 ಕಪ್ಪು ನೀರು ಹಾಕ್ತೀನಿ. ಸೊ ಹಾಗಾಗಿ ನಾನು ಅರ್ಧ ಕಪ್ಪು ರವೆ ತೊಗೊಂಡಿದ್ದರಿಂದ 2 ಕಪ್ಪು ನೀರು ತೊಗೊಂಡಿದ್ದೀನಿ. ಅಷ್ಟು ನೀರು ಹಾಕ್ಬಿಟ್ಟು, ಅಂದರೆ ಇದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ತೆ, ಯಾಕೆಂದರೆ ಮಾವಿನ ಹಣ್ಣಿಂದು ರಸನೂ ಸ್ವಲ್ಪ ಬಿಟ್ಟಿದ್ರಿಂದ 1 3/4 ಕಪ್ಪಷ್ಟು ನೀರು ಹಾಕಿದ್ದೀನಿ. ಈಗ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು 3 to 4 minutes ಬೇಯಿಸ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಅಂದರೆ ನೀರು ಹಾಕ್ತೀನಲ್ಲ ತೆಳ್ಳಗಿರುತ್ತೆ, ಬಟ್ ಅದನ್ನು ಚೆನ್ನಾಗಿ ತಿರುತ್ತಾ ತಿರುತ್ತಾ ಗಟ್ಟಿಗಾಗ್ಬಿಡುತ್ತೆ ಚೆನ್ನಾಗಿ. ಸೊ ಗಟ್ಟಿಗೆ ಆದಮೇಲೆ ನಾನು ಕ್ಲೋಸ್ ಮಾಡಿದ್ದು, ಇನ್ನೊಂದೆರಡು ನಿಮಿಷ ಬೇಯ್ಕೊಳ್ಳಿ ಅಂತ. ಸೊ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ಕೇಸರಿ ಬಾತು. ಮತ್ತು ಕೇಸರಿ ಬಾತ್ಗೆ ಮಾವಿನ ಹಣ್ಣು ಬೇರೆ ಆ್ಯಡ್ ಮಾಡಿರೋದ್ರಿಂದ ಅದ್ರ ಟೇಸ್ಟು ಡಬ್ಬಲ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಕೇಸರಿ ಬಾತ್ ಆಯಿತು. ಈಗ ಕೇಸರಿ ಬಾತ್ನ ಸೈಡ್ಗೆ ಇಟ್ಬಿಟ್ಟು ಉಪ್ಪಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಉಪ್ಪಿಟ್ಟಿಗೆ ನಾನಿಲ್ಲಿ 1 3/4 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇದು ಕೃಷ್ಣ ರವೆ. ಈ 1 3/4 ಕಪ್ಪಷ್ಟು ರವೆನ ಸ್ವಲ್ಪ ಡ್ರೈ ರೋಸ್ಟೇ ಮಾಡ್ಕೊಳ್ಳೋಣ. ಅಂದರೆ ಫಸ್ಟು ಡ್ರೈ ಆಗಿನೇ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ತಿದ್ದೀನಿ ನಾನು. 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅಂದರೆ ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಬೇಕು. ಚೆನ್ನಾಗಿ ಹುರಿದ್ರೇ ಉಪ್ಪಿಟ್ಟು ತುಂಬ ಚೆನ್ನಾಗಾಗೋದು. ಸೊ ಚೆನ್ನಾಗಿ ಹುರಿದಿದ್ದೀನಿ ಇಲ್ಲಿ ನಾನು, ರವೆ ಹುರಿದಿದ್ದಾಗಿದೆ. ಈಗ ನಾನಿಲ್ಲಿ ಕೃಷ್ಣ ರವೆ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಬನ್ಸಿ ರವೆ ಕೂಡ ತೊಗೊಂಡು ಉಪ್ಪಿಟ್ಟು ಮಾಡ್ಬೋದು. ಬನ್ಸಿ ರವೆನೂ ಹೆಲ್ದಿ, ಬಟ್ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾನು ಕೃಷ್ಣ ರವೆನೇ ಪ್ರಿಫರ್ ಮಾಡ್ತೀನಿ, ಅದನ್ನೇ ತೊಗೊತೀನಿ. ಈಗ ನಾನು ಸ್ವಲ್ಪ ತರಕಾರಿನೂ ಸೇರಿಸ್ತಿದ್ದೀನಿ ಉಪ್ಪಿಟ್ಟು ಜೊತೆಗೆ. ಹಾಗಾಗಿ ಒಂದು ಕ್ಯಾರೆಟ್ ಬೇಡ, ಅರ್ಧ ಕ್ಯಾರೆಟ್ ಸಾಕು. ಸೊ ಒಂದು ಅರ್ಧ ಕ್ಯಾರೆಟ್ ತೊಗೊತಿದ್ದೀನಿ. ಮತ್ತು ಒಂದು ಎರಡೇ ಎರಡು ಈರುಳ್ಳಿ ತೊಗೊತಿದ್ದೀನಿ, ಅದು ಮೀಡಿಯಮ್ ಸೈಜ್ ಈರುಳ್ಳಿ, ಅದನ್ನೆಲ್ಲ ಸಿಪ್ಪೆ ತಕ್ಕೊತಿದ್ದೀನಿ. ಮತ್ತು ಹುರುಳಿಕಾಯಿನೂ ಅಷ್ಟೇ, ಒಂದು 7ರಿಂದ 8 ಹುರುಳಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ತರಕಾರಿ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡಿ. ನಾನು ತರಕಾರಿ ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಹುರುಳಿಕಾಯಿನ ತುಂಬ ಸಣ್ಣಗೆ ಹೆಚ್ಕೊತಿದ್ದೀನಿ ನಾನು. ಇದನ್ನು ಹುರುಳಿಕಾಯಿ ಕ್ಯಾರೆಟ್ನೆಲ್ಲ ತುಂಬ ಸಣ್ಣಗೆನೆ, ಅಂದರೆ ಇದನ್ನು ಸಪ್ರೇಟಾಗೇನು ಬೇಯಿಸ್ಕೊಳಲ್ಲ ನಾನು, ಒಗ್ಗರಣೆಲ್ಲ ಜಸ್ಟ್ ಹಾಗೇನೆ ಅಲ್ಲೇ ಫ್ರೈ ಮಾಡ್ಕೊತೀನಿ. ಅದು ಒಗ್ಗರಣೆಯಲ್ಲಿ ಬೇಯಬೇಕಲ್ಲ, ಹಾಗಾಗಿ ಸಣ್ಣದಾಗೇ ಹೆಚ್ಕೊತಿದ್ದೀನಿ. ಒಂದು 8 ಹುರುಳಿಕಾಯಿ ಹೆಚ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟ್ ಅಷ್ಟೇ, ಅರ್ಧ ತೊಗೊತಿದ್ದೀನಿ ಅಷ್ಟೇ. ಕ್ಯಾರೆಟ್ ತುಂಬ ಜಾಸ್ತಿ ಹಾಕ್ಬಿಟ್ರೆ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಉಪ್ಪಿಟ್ಟು. ಸೊ ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕ್ಕೊತಿದ್ದೀನಿ ಕ್ಯಾರೆಟ್ನ.
ನಾನು ಸುಮಾರು ಜನ ಉಪ್ಪಿಟ್ಟು ಅಂದ ತಕ್ಷಣ ಉಪ್ಪಿಟ್ಟ ಅಂತ ಅನ್ನೋರ್ನ ಕೇಳಿದ್ದೀನಿ. ಬಟ್ ಯಾಕೆ ಹಂಗೆ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಉಪ್ಪಿಟ್ಟು ನನಗಂತೂ ಮೋಸ್ಟ್ ಫೇವ್ರೆಟ್ ತಿಂಡಿ ಅದು ನನಗೆ. ಮತ್ತು ಸಂಜೆ ಹೊತ್ತಂತೂ ನಂಗೆ ಉಪ್ಪಿಟ್ಟು ತಿನ್ನೋದಂದರೆ ತುಂಬ ಖುಷಿ ಆಗುತ್ತೆ. ಈಗ ಕ್ಯಾರೆಟ್ ಹೆಚ್ಕೊಂಡಿದ್ದಾಯಿತು. ಮತ್ತು ಇದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಿದೆ. ಅದಕ್ಕೆ ನೀವು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ. ಮತ್ತು ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಹಾಕೋದು ಬೇಡ ಅಂತ ಅನ್ಸಿದ್ರೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಈರುಳ್ಳಿನೂ ಅಷ್ಟೇ, ಈರುಳ್ಳಿನ ಒಂದು ಸ್ವಲ್ಪ ಆದರೆ ತುಂಬ ಸಣ್ಣಗೆ ಹೆಚ್ಕೊಳಲ್ಲ, ಇದನ್ನ ಮಧ್ಯಕ್ಕೆ ಇದು ಮಾಡಿಬಿಟ್ಟು ಸ್ಲೈಸ್ ಥರನೇ ಹೆಚ್ಕೊತೀನಿ. ಈಗೆಲ್ಲ ತರಕಾರಿನೂ ಹೆಚ್ಕೊಂಡಿದ್ದಾಯಿತು. ಈಗ ಹುರಿದಿರೋ ರವೆನ ಒಂದು ತಟ್ಟೆಗೆ ಹಾಕ್ಕೊತಿದ್ದೀನಿ ನಾನು. ಸೊ ಅದೇ ಬಾಣಲೀಲಿ ಉಪ್ಪಿಟ್ಟು ಮಾಡ್ಕೊತಿದ್ದೀನಿ. ಅದಕ್ಕೆ ಅದನ್ನು ಬೇರೆ ತಟ್ಟೆಗೆ ಹಾಕ್ಬಿಟ್ಟು ಈಗ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ತರಕಾರಿನೂ ಎಲ್ಲದೂ ಆಲ್ಮೋಸ್ಟ್ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಹುರುಳಿಕಾಯಿ, ಕ್ಯಾರೆಟು ಮತ್ತು ಒಂದು ಬೌಲು ತೆಂಗಿನ ತುರಿನೂ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ಬೇಕು. ಈಗ ಇಲ್ಲಿ ಎಣ್ಣೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ ನಾನು. ಎಣ್ಣೆ ಇದ್ರೇ ಚೆಂದ ಉಪ್ಪಿಟ್ಟು. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಸ್ವಲ್ಪ ಹಾಕ್ಕೊತೀನಿ. 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಬಿಟ್ಟು, ಕಡಲೆಬೇಳೆ ಫ್ರೈ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನೂ ಸೇರಿಸ್ಕೊಂಡು ಹೋಗ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತೀನಿ ನಾನು. ಈರುಳ್ಳಿನ ಆ್ಯಡ್ ಮಾಡಾದಮೇಲೆ ಈರುಳ್ಳಿ ಸ್ವಲ್ಪ ಹಿಂಗೆ ಮಾಗಿಸ್ಬಿಟ್ಟು ಆಮೇಲೆ ತರಕಾರಿನೂ ಸೇರಿಸ್ಕೋಬೇಕು ಇದಕ್ಕೆ. ನೋಡಿ, ಈಗ ಹುರುಳಿಕಾಯಿ ಮತ್ತು ಕ್ಯಾರೆಟು ಎರಡನ್ನೂ ಹಾಕ್ಬಿಟ್ಟು ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಬಿಟ್ಟು ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಅಂದರೆ ಒಂದು 5 ಮಿನಿಟ್ಸ್ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಬೇಯುತ್ತೆ. ಸೊ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದ್ರೆ ಬೆಟ್ರು. ಅಂದರೆ ಹೈ ಫ್ಲೇಮಲ್ಲಿ ಸುಮ್ಮನೆ ಸೀದಂಗೆ ಆಗುತ್ತೆ, ಬೆಂದಿರಲ್ಲ ಚೆನ್ನಾಗಿ. ಸೊ ಇದು ಬೆಂದಾಗಿದೆ. ಈಗ ಬೆಂದಾದಮೇಲೆ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ ನಾನು 1 3/4 ಕಪ್ಪಷ್ಟು ರವೆ ತೊಗೊಂಡಿದ್ದೆ. ಸೊ ಅದ್ರ ಡಬ್ಬಲ್ಲು ನಾನು ನೀರು ಸೇರಿಸ್ಕೊತಿದ್ದೀನಿ. 1 3/4 ಅಂದರೆ ಒಂದು 3.5 ಕಪ್ಪಷ್ಟು ನೀರು ಸೇರಿಸಿದ್ದೀನಿ. ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ದೆ ಈಗ ನಾನು. ಎಲ್ಲ ಹಾಕಾದ್ಮೇಲೆ ಇದು ಕುದಿ ಬರುತ್ತೆ. ಈಗ ಕುದ್ದ ಮೇಲೆ ನಾನು ರವೆ ಸೇರಿಸ್ಕೊತೀನಿ. ರವೆ ಸೇರಿಸ್ಕೊತಾನೆ ಅಂದರೆ ಕೈ ಆಡಿಸ್ತಾನೆ ಇರ್ಬೇಕು, ಇದನ್ನು ಬಿಡಬಾರ್ದು. ರವೆ ಸುರಿದ್ಬಿಟ್ಟು ಆಮೇಲೆ ಕೈ ಆಡ್ಸೋಕೆ ಹೋಗ್ಬಾರ್ದು. ಕೈ ಆಡಿಸ್ತಾನೆ ರವೆ ಸುರ್ಕೋಬೇಕು. ಸುರ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು ಇದನ್ನು. ಇದು ಗಂಟಿಲ್ದಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಲಿಡ್ ಮುಚ್ಚಿಬಿಟ್ಟು ಸಿಮ್ ಮಾಡಿಬಿಟ್ಟು ಬಿಡಬೇಕು. ಅಂದರೆ ಹರಳ್ಕೊಳತ್ತದು ಚೆನ್ನಾಗಿ. ಸೊ ನೋಡಿ, ಈಗ ಚೆನ್ನಾಗಿ ಅರಳಿದೆ ಇದು. ಅಂದರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೇಕು. ಉದುರುದ್ರಾಗ ಬೇಕು ಅಂದರೆ ಇನ್ನೊಂದು 1/4 ಕಪ್ಪು ನೀರು ಕಮ್ಮಿ ಹಾಕ್ಬೇಕು ನೀವು. ಇಲ್ಲ ಸ್ವಲ್ಪ ಅಂದರೆ ಮೀಡಿಯಮ್ ಇದರಲ್ಲಿ ಬೇಕು ಅಂದರೆ ಈ ಥರ ಮಾಡ್ಕೋಬೇಕು, ಇಷ್ಟು ಹಾಕೋಬೇಕು. ಇನ್ನು ತೆಳ್ಳಗೆ ಬೇಕು ಉಪ್ಪಿಟ್ಟು ಅನ್ನೋರು ಇರ್ತಾರೆ. ಸೊ ಅವರು ಒಂದು ಅರ್ಧ ಕಪ್ಪು ನೀರು ಜಾಸ್ತಿ ಹಾಕೋಬೇಕು ಅಷ್ಟೇ, ನೀರಲ್ಲೇ ಇರುತ್ತೆಲ್ಲ.
ಈಗೆಲ್ಲ ಆಯಿತು, ಮಿಕ್ಸ್ ಮಾಡಾಯ್ತಲ್ಲ. ಆದಮೇಲೆ ಈಗ 1 ಕಪ್ಪಷ್ಟು ತೆಂಗಿನ ತುರಿನೂ ಸೇರಿಸ್ಕೊತಿದ್ದೀನಿ ನಾನು. ಮತ್ತು ನಿಂಬೆಹಣ್ಣು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನಿಂಬೆಹಣ್ಣು ಇದ್ರೇ uppittu ತುಂಬ ಚೆಂದ. ಸೊ ನಿಂಬೆಹಣ್ಣು ಒಂದು ಅರ್ಧ ಹೋಳು ಸೇರಿಸಿದ್ದೀನಿ. ನಿಂಬೆಹಣ್ಣು ಬೇಡ ಅನ್ನೋರು ಬೇಕಿದ್ರೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿನೂ ಹಾಕಿ ಎಲ್ಲ ಮತ್ತೆ ಈಗ ಫೈನಲಾಗಿ ಮತ್ತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಮತ್ತು ಸಿಮ್ಮಲ್ಲೇ ಇಟ್ಟಿದ್ದೀನಿ ನಾನು, ಈಗೇನು ಮತ್ತೆ ಫ್ಲೇಮ್ ಹೈ ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ಬೆಂದಿದೆ, ಬೆಂದಿರೋದನ್ನ ಜಸ್ಟ್ ಮಿಕ್ಸ್ ಮಾಡ್ತಿರೋದಷ್ಟೇ ಇದನ್ನು. ನೋಡಿ, uppittu ರೆಡಿ ಇದೆ. ನೀರಿಗೆ ರವೆ ಬಿಟ್ಟು ಮಿಕ್ಸ್ ಆದಮೇಲೆ ಆಲ್ಮೋಸ್ಟ್ 3 to 4 minutes lid ಮುಚ್ಚಿಬಿಟ್ಟು ನಾನು ಬೇಯಿಸ್ಕೊಳೋದು. ಅದನ್ನು ಮತ್ತೆ ಸಿಮ್ಮಲ್ಲೇ ಬೇಯಿಸ್ಕೊಳೋದನ್ನು ಹೈ ಮಾಡಲ್ಲ, ಹೈ ಮಾಡಿದ್ರೆ ಸೀದ್ಬಿಡುತ್ತೆ. ಸೊ ಇಲ್ಲಿ ಸಿಮ್ಮಲ್ಲೇ ಬೇಯಕ್ಕೆ ಬಿಟ್ಟಿರ್ತೀನಿ. ಸೊ ಸಿಮ್ಮಲ್ಲೇ ಚೆನ್ನಾಗಿ ಹರಡ್ಕೊಳುತ್ತೆ. ಈಗ ನೋಡಿ, ರೆಡಿ ಇದೆ ಎಲ್ಲ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೆಂಪ್ಟಿಂಗಾಗಿ ಕಾಣ್ತಿದೆ. ನನಗಂತೂ uppittu ಅಂದರೆ ತುಂಬಾ ಇಷ್ಟ, ನಿಜ ಇಷ್ಟ. ಅದ್ರ ಜೊತೆ ಎಳ್ಳಿಕಾಯಿ ಉಪ್ಪಿನಕಾಯಿ ಇದ್ರಂತೂ ಒಳ್ಳೆ ಕಾಂಬಿನೇಷನ್ನು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. ಮತ್ತು ಇದೇ ಥರ ನನ್ನ ಎಲ್ಲ ವೀಡಿಯೋಸ್ನು ನೋಡಿ. ಆಲ್ಮೋಸ್ಟ್ ನನ್ನ ಎಲ್ಲ ವೀಡಿಯೋಸು ಕುಕ್ಕಿಂಗ್ ರಿಲೇಟೆಡೇ ಇರುತ್ತೆ. Once again thanks for watching. Bye, take care.